ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಪೊಲೀಸರು ಸಂಚಾರ ಸುರಕ್ಷತಾ ಜಾಗೃತಿಗೆ ಹೊಸ ಮೆರಗು ನೀಡಿ ಗಮನ ಸೆಳೆದಿದ್ದಾರೆ. ಯಕ್ಷಗಾನ ಪರಂಪರೆಯ ವೇಷಭೂಷಣದಲ್ಲಿ ರಸ್ತೆ ಬದಿಗೆ ಇಳಿದ ಪೊಲೀಸರು ಹೆಲ್ಮೆಟ್ ಧರಿಸುವ ಮಹತ್ವವನ್ನು ಮನರಂಜನಾತ್ಮಕ ಹಾಗೂ ಮನಮುಟ್ಟುವ ರೀತಿಯಲ್ಲಿ ಸಾರಿದರು.
ಕಾರ್ಯಕ್ರಮದಲ್ಲಿ ಯಕ್ಷಗಾನದ ಪಾತ್ರಧಾರಿಗಳಂತೆ ಸಿಂಗರಿಸಿಕೊಂಡ ಪೊಲೀಸರು ಬೈಕ್ ಸವಾರರನ್ನು ನಿಲ್ಲಿಸಿ ಸಂಚಾರ ನಿಯಮಗಳ ಪಾಲನೆ ಜೀವರಕ್ಷಕ ಎಂಬುದನ್ನು ಸಂಭಾಷಣೆ ಮತ್ತು ಹಾಸ್ಯಪ್ರಧಾನ ವಿನ್ಯಾಸದಲ್ಲಿ ತಿಳಿಸಿದರು. ಹೆಲ್ಮೆಟ್ ಧರಿಸದ ಯುವಕರಿಗೆ ವಿನಮ್ರವಾಗಿ ಉಪದೇಶ ನೀಡುತ್ತಾ ಜೀವ ಅಮೂಲ್ಯ, ನಿಯಮ ಪಾಲನೆ ಕಡ್ಡಾಯ ಎಂಬ ಸಂದೇಶವನ್ನು ಹಂಚಿದರು. ಪೊಲೀಸರ ಈ ನೂತನ ಪ್ರಯತ್ನ ಸ್ಥಳೀಯರು, ಪ್ರವಾಸಿಗಳು ಹಾಗೂ ಬೈಕ್ ಸವಾರರಿಂದ ಭಾರೀ ಮೆಚ್ಚುಗೆ ಪಡೆದುಕೊಂಡಿದೆ. ಪರಂಪರೆ, ಕಲೆ ಮತ್ತು ಜಾಗೃತಿಯನ್ನು ಒಟ್ಟುಗೂಡಿಸುವ ಮೂಲಕ ಗೋಕರ್ಣ ಪೊಲೀಸರು ವಿಭಿನ್ನ ರೀತಿಯ ಸಮಾಜಮುಖಿ ಉಪಕ್ರಮಕ್ಕೆ ತೆರೆದುಕೊಟ್ಟಿದ್ದಾರೆ.
ನೋಡಿ, ಅಲ್ಲೊಬ್ಬ ವಾಹನ ಸವಾರ ಶಿರಸ್ತ್ರಾಣ ಧರಿಸದೆ ಬರುತ್ತಿದ್ದಾನೆ. ನಮ್ಮ ಕಾಯ್ದಿಟ್ಟ ಪಟ್ಟಿಯಲ್ಲಿರುವ ವ್ಯಕ್ತಿ ಈತನೇ, ಈತನೇ.
ಹಾಕಿ ನಿಲ್ಲ, ನಿಲ್ಲಿಸಿ ಅವನನ್ನು. ಯಮಪಾಶವನ್ನು ಹಾಕಿ ನಮ್ಮ ಲೋಕಕ್ಕೆ ಕರೆದುಕೊಂಡು ಹೋಗೋಣ. ನಿನಗೆ ಜೀವದ ಬಗ್ಗೆ ಆಸೆ ಇಲ್ಲವೇ? ನಿನ್ನ ಕುಟುಂಬದ ಬಗ್ಗೆ ಕಾಳಜಿ ಇಲ್ಲವೇ? ಹಾಕಿ ಅವನನ್ನು ಯಮಪಾಶಕ್ಕೆ.
ಮಹಾಪ್ರಭುಗಳೇ, ಮಹಾಪ್ರಭುಗಳೇ, ದಯವಿಟ್ಟು ಕ್ಷಮಿಸಿ. ಈತರು ಸಾಂಬಾರಿಗೆ ತರಕಾರಿ ಇಲ್ಲದ ಕಾರಣ ಅರ್ಜೆಂಟ್ ಆಗಿ ಬಂದಿದ್ದಾರೆ.
ಹಾಕಿ ಅವನಿಗೂ ಹಾಕಿ.
ಆದ್ರೆ ಇದೊಂದು ಬಾರಿ ಕ್ಷಮಿಸಿ, ಜೀವದಾನ ಮಾಡಿ. ನಾವು ಕ್ಷಮಿಸಬಹುದು.
ಕ್ಷಮಿಸಬಹುದು, ಆದರೆ ಅವನಿಗೆ ಹೆಲ್ಮೆಟ್ ಇಲ್ಲ. ಮುಂದೆ ಬಿದ್ದರೆ ಮತ್ತೆ ಡ್ಯೂಟಿಗೆ ಹೋಗಬೇಕು, ಡಬಲ್ ಆಗುತ್ತೆ.
ನಮ್ಮ ಗೋಕರ್ಣ ಆರಕ್ಷ ಗೋಕರ್ಣ ಆರಕ್ಷಕ ಠಾಣೆಯವರು ಇಷ್ಟೆಲ್ಲ ಹೇಳಿದರು, ಇವರದು ಮನ್ನಿಸಿಲ್ಲ.
ಅದರಿಂದ ಇಲ್ಲಿಂದಾನೆ ಕರೆದುಕೊಂಡು ಹೋಗಬಿಡೋಣ.
ಯಮಧರ್ಮರಾಯರೇ, ನಾವು ಇವರಿಗೆ ಶಿರಸ್ತ್ರಾಣವನ್ನು ನೀಡುತ್ತೇವೆ.
ಓ
ಮುಂದೆ ಶಿರಸ್ತ್ರಾಣವನ್ನು ಹಾಕಿಕೊಳ್ಳುವಂತೆ ನೋಡಿಕೊಳ್ಳುತ್ತೇವೆ. ಇದೊಂದು ಬಾರಿ ಕ್ಷಮೆ ಇರಲಿ ಅವರಿಗೆ.
ಗೋಕರ್ಣ ಪೊಲೀಸ್ ಠಾಣೆ ಆರಕ್ಷಕರು ನಿನ್ನ ಬಗ್ಗೆ ಕಾಳಜಿಯಿಂದ ಹೆಲ್ಮೆಟ್ ಅನ್ನು ನೀಡಿದ್ದಾರೆ. ಇದೇ ರೀತಿ ಪ್ರತಿದಿನ ಹೆಲ್ಮೆಟ್ ಹಾಕಿಕೊಂಡು ಹೋಗು, ಇಲ್ಲದಿದ್ದರೆ ನಿನ್ನ ಜೀವ ನಿನ್ನ ಕೈಯಲ್ಲಿ ಇರೋದಿಲ್ಲ, ಮತ್ತೆ ನಾನೇ ಕರೆದುಕೊಂಡು ಹೋಗಬೇಕಾಗುತ್ತೆ. ಎಚ್ಚರಿಕೆ ಇದು ನಿನಗೆ.
ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ನಿಮ್ ಜೀವ
ಹಾಕಿ ಕಿಂಕರಿ, ಅವನಿಗೂ ಹಾಕಿ, ಕಿಂಕರಿ
ಇವನಿಗೂ ಇದೊಂದು ಸಾರಿ ಕ್ಷಮಿಸಿ,
ಉಳಿಸ್ಕೋಬೇಕು.
ಇವರಿಗೂ ಹಾಕಿ.
ದಯಮಾಡಿ ಇದೊಂದು ಸಾರಿ ಕ್ಷಮಿಸಿ, ಜೀವದಾನ.
ನೋಡಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ಕುಮಟಾ ತಾಲೂಕಿನಲ್ಲಿ ಅಲ್ಲಿನ ಪೊಲೀಸರು ಹೆಲ್ಮೆಟ್ ಧರಿಸುವ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದು ಒಂದು ತುಂಬಾ ಉತ್ತಮವಾದ ಅಭಿಯಾನ. ಯಾಕಂತ ಹೇಳಿದ್ರೆ ಹೆಲ್ಮೆಟ್ ಧರಿಸೋದ್ರಿಂದ ಮನುಷ್ಯನ ತಲೆಗೆ ಏಟ್ ಬೀಳೋದು ತಪ್ಪುತ್ತದೆ. ಆಕ್ಸಿಡೆಂಟ್ ಆದಾಗ, ಅಪಘಾತಗಳಾದಾಗ, ದ್ವಿಚಕ್ರ ವಾಹನ ಅಪಘಾತಗಳಾದಾಗ ಶೇಕಡ ತೊಂಬತ್ತೈದರಷ್ಟು ಪ್ರಕರಣಗಳಲ್ಲಿ ತಲೆ ಏಟಿನಿಂದನೇ ಜನ ಆ, ಸಾವನ್ನಪ್ತಾರೆ. ಮತ್ತು ಎಷ್ಟೋ ಸರಿ ಇಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಸಿಗದೇನೆ ಅವರನ್ನ ಬೇರೆ ದೂರ ದೂರಿನ ಹಾಸ್ಪಿಟಲ್ಗಳಿಗೆ ಅವರಿಗೆ ಶಿಫ್ಟ್ ಮಾಡುವಾಗ, ಅವರನ್ನು ಇಲ್ಲಿಂದ ಒಯ್ಯುವಾಗ ಅಲ್ಲಿ ದಾರಿ ಮಧ್ಯದಲ್ಲೇನೆ ಮೃತ ಪಡ್ತಾರೆ. ಎಷ್ಟೋ ಸಲ ಕೇಸ್ಗಳಲ್ಲಿ ಬ್ರೈನಿಗೆ ಹೊಡೆತ ಬೀಳೋ ಬೀಳೋದ್ರಿಂದ ಬ್ರೈನ್ ಡೆಡ್ ಆಗ್ಬಿಡುತ್ತೆ. ದೇಹದ ಉಳಿದ ಎಲ್ಲ ಅಂಗಾಂಗಗಳು ಕೆಲಸ ಮಾಡಿದ್ರು ಕೆಲಸ ಮಾಡಿದ್ರು ಬ್ರೈನ್ ಡೆಡ್ ಆಗ್ಬಿಟ್ರೆ ಮನುಷ್ಯ ಡೆಡ್ ಅಂತ ಮೆಡಿಕಲಿ ಡಿಕ್ಲೇರ್ ಮಾಡ್ತಾರೆ. ಇದರಿಂದಾಗಿ ಆ ಕುಟುಂಬಗಳಿಗೂ ತೊಂದರೆ ಆಗ್ತದೆ. ಎರಡನೇದಾಗಿ, ಆ ಒಬ್ಬ ಮನ್ ವ್ಯಕ್ತಿ ಒಂದು ಕುಟುಂಬದ ಅವನ ಮೇಲೆ ಆ ಮಕ್ಕಳು, ಹೆಂಡತಿ ಅಥವಾ ಅಂತ ವೃದ್ಧ ತಂದೆ ತಾಯಿಗಳು ಯಾರೇ ಇರ್ಬೋದು, ಅವನ ಮೇಲೆ ಡಿಪೆಂಡ್ ಆಗಿದ್ದಾಗ ಆ ವ್ಯಕ್ತಿಗೆ ಈ ರೀತಿಯಾಗಿ ಸಾವುಗಳು ಬಂದಾಗ ಆ ಇಡೀ ಕುಟುಂಬನೇ ದಾರಿಗೆ ಬರ್ತದೆ. ಹಾಗಾಗಿ ಹೆಲ್ಮೆಟ್ ಅನ್ನ ಎಲ್ಲರೂ ಧರಿಸ್ರಿ. ಮತ್ತು ಹೆಲ್ಮೆಟ್ ಅನ್ನ ಪೊಲೀಸರು ಕೇಸ್ ಹಾಕಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೆಲ್ಮೆಟ್ ಅನ್ನ ಧರಿಸೋದಲ್ಲ. ಕೆಲವರು ರೋಡ್ ಸೈಡ್ ನಲ್ಲಿ ಸಿಗೋ ಚೀಪ್ ಹೆಲ್ಮೆಟ್ಗಳನ್ನ ಹಾಕೋತಾರೆ, ಅವರ ಮನಸ್ಸಿಗೆ ಪೊಲೀಸ್ ಹಿಡಿದಿದ್ರಾಯ್ತು ಅಷ್ಟೇ.
ತಮ್ಮ ತಲೆಯ ಒಂದು ರಕ್ಷಣೆ ವಿಚಾರ ಅವರಲ್ಲಿ ಇದ್ದಂಗಿರೋದಿಲ್ಲ. ಹಾಗಾಗಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಒಳ್ಳೆ ಶಾಪ್ಗಳಲ್ಲಿ I S I ಮಾರ್ಕ್ಗಳನ್ನು ಖಚಿತಪಡಿಸ್ಕೊಂಡು, ಇದು I S I mark ಇರೋ ಹೆಲ್ಮೆಟ್ ಅನ್ನು ಖಚಿತಪಡಿಸ್ಕೊಂಡು, ಯಾಕಂದ್ರೆ ನಕಲಿ ಹೆಲ್ಮೆಟ್ಗಳ ಮೇಲೂ I S I mark ಬರ್ತದೆ. ಹಾಗಾಗಿ ಖಚಿತಪಡಿಸ್ಕೊಂಡು ಆ ಹೆಲ್ಮೆಟ್ಗಳನ್ನು ಧರಿಸಿ ನೀವು ಹುಷಾರಾಗಿರಿ, ನಿಮ್ಮ ಕುಟುಂಬಕ್ಕೂ ಯಾವುದೇ ನೋವು ಬರೋದ ಹಾಗೆ ಮಾಡ್ಕೊಳ್ಳಿ ಅಂತ ವಿನಂತಿ. ಮತ್ತು ಕುಮಟಾ ಪೊಲೀಸರು ಈಗ ಒಂದು ಅಭಿಯಾನವನ್ನು ಏನು ಆರಂಭಿಸಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದ. ಅಭಿಯಾನಕ್ಕೋಸ್ಕರನೇ ಜನ ಹೆಲ್ಮೆಟ್ ಧರಿಸ್ಬೇಕಂತ ಆ, ಇಲ್ಲ, ನಿಮ್ಮ ಸ್ವಪ್ರೇರಣೆಯಿಂದ ಧರಿಸಿ.
Canara plus news, Karwar.